ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಡೆದ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಥಮ ಭಾಷೆ ಕನ್ನಡ ವಿಷಯದ ಕೀ ಉತ್ತರಗಳನ್ನು ನಾವು ಇವತ್ತು ನೋಡೋಣ. ಮೊದಲನೇದಾಗಿ ಮೇನ್ question ನಂಬರ್ ಒನ್ನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ, ಅದರಲ್ಲಿ ಮೊದಲನೇ ಕ್ವಶನ್ನು ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಅದರ ಉತ್ತರ ಬಂದು ಸಿ ಐದು. ನೀವು ಉತ್ತರ ಬರೀಬೇಕಾದಾಗೂ ಸಿ ಅಂತ ಬರೆದು ಐದು ಅಂತಲೇ ಬರೀಬೇಕು. ನೆಕ್ಸ್ಟ್ ಎರಡನೇ ಕ್ವಶನ್ನು, ಮೈದೋರು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಇದೆ. ಮೈಯನ್ನು ಪ್ಲಸ್ ತೋರು ಮೈದೋರು ಆಗುತ್ತೆ. ಇದು ಮೈದೋರು ಅನ್ನೋದು ನಮಗೆ ಆದೇಶ ಸಂಧಿ ಆಗುತ್ತೆ. ಹಾಗೆ ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ ಅಂತಿದೆ. ಈ ಚಿಹ್ನೆ ಇದು ಬಿ ವಿವರಣಾತ್ಮಕ ಚಿಹ್ನೆ. ನೆಕ್ಸ್ಟ್, ಮೆಲ್ವಾತು ಪದವು ಈ ಸಮಾಸಕ್ಕೆ ಸೇರಿದೆ. ಮೆಲ್ವಾತು ಎನ್ನುವುದು ಒಂದು ಗುಣವಾಚಕ ಪದ ಮತ್ತು ನಾಮಪದ ಇರುವುದರಿಂದ ಇದು ಕರ್ಮಧಾರೆಯ ಸಮಾಸ ಆಗುತ್ತದೆ. ಹಾಗೆ ಅತ್ತಣಿಂ ಎಂಬುದು ಈ ವಿಭಕ್ತಿ ಪ್ರತ್ಯಯ. ಅತ್ತಣಿಂ ಎಂಬುದು ಪಂಚಮಿ ವಿಭಕ್ತಿಯ ಪ್ರತ್ಯಯ, ಇದಕ್ಕೆ ಸಿ ಉತ್ತರವಾಗಿದೆ. ಹಾಗೆ ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತ, ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿರುವುದಲ್ಲ ಯಾವಾಗಲೂ ಮಿಶ್ರವಾಕ್ಯ, ಎ ಮಿಶ್ರವಾಕ್ಯ ಉತ್ತರವಾಗಿರುತ್ತದೆ. ಹಾಗೆ ಮೇನ್ question ನಂಬರ್ ಎರಡರಲ್ಲಿ ನೋಡಿದರೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತ ಕೇಳಿದರೆ, ಇಲ್ಲಿ ಪರ್ವತ, ಈ ಪರ್ವತ ಅನ್ನೋದು ರೂಢನಾಮವಾಗಿದೆ. ಹಾಗೆ ಸಹದೇವ ಅನ್ನೋದು ಅಂಕಿತನಾಮ, ಅಂಕಿತನಾಮ ಉತ್ತರ ಆಗುತ್ತೆ. ಹಾಗೆ ಎರಡನೇದು ಮೊತ್ತ ಮೊದಲು ದ್ವಿರುಕ್ತಿ ಇದೆ, ಸತಿಪತಿ ಅನ್ನೋದು ಜೋಡು ನುಡಿಯಾಗಿದೆ. ಹಾಗೆ ಕಾರ್ಯ ಕಜ್ಜ ಯಶ ಜಶ ಅನ್ನೋದು ಇದರ ತದ್ಭವ ರೂಪ. ಚೆನ್ನಾಗಿ ಅನ್ನೋದು ಸಾಮಾನ್ಯಾರ್ಥಕ ಅವ್ಯಯ, ಅಯ್ಯೋ ಅನ್ನೋದು ಭಾವಾರ್ಥಕ ಅಥವಾ ಭಾವಸೂಚಕ ಅವ್ಯಯ ಅಂತ ನಾವು ಕರಿತೀವಿ. ಮೇನ್ question ನಂಬರ್ ತರ್ಡಲ್ಲಿ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇಲ್ಲಿ ಏಳು ಪ್ರಶ್ನೆಗಳಿರುತ್ತೆ. ಭಾಷೆ ಯಾವುದಕ್ಕೆ ಸಾಧನವಾಗಿದೆ ಅಂತ. ಭಾಷೆ ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಸಾಧನವಾಗಿದೆ ಅಂತ ಉತ್ತರ ಬರೀಬೇಕಾಗುತ್ತೆ. ನೆಕ್ಸ್ಟು, ವಚನಕಾರರಿಗೆ ಯಾವುದು ದೇವರಾಗಿತ್ತು? ವಚನಕಾರರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಮೂರನೇ ಕ್ವಶನ್ನು, ಗಡಿ ಪ್ರದೇಶಗಳಲ್ಲಿ ಬ್ಲ್ಯಾಕೌಟ್ ನಿಯಮವನ್ನು ಏಕೆ ಪಾಲಿಸಲಾಗುತ್ತದೆ?
ಗಡಿ ಪ್ರದೇಶಗಳಲ್ಲಿ ಬ್ಲ್ಯಾಕೌಟ್ ನಿಯಮವನ್ನು ವೈಮಾನಿಕ ದಾಳಿಯಿಂದ ಕತ್ತಲೆಯಲ್ಲಿ ಬೆಂಕಿ, ವಿದ್ಯುತ್ ದೀಪವನ್ನು ಉರಿಸದೆ ರಾತ್ರಿ ವೇಳೆ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಬ್ಲ್ಯಾಕೌಟ್ ನಿಯಮವನ್ನು ಪಾಲಿಸಲಾಗುತ್ತದೆ. ಕಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ಕಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು. ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರ. ದ್ರೋಣನು ಪರಶುರಾಮನಲ್ಲಿಗೆ ಏಕೆ ಬಂದನು? ದ್ರೋಣನು ಪರಶುರಾಮ ಪರಶುರಾಮನಲ್ಲಿಗೆ ದ್ರವ್ಯಾರ್ಥಿಯಾಗಿ ಬಂದನು. ಕ್ರಿಯಾ ಸ್ವತಂತ್ರ ಎಂದರೇನು? ಕ್ರಿಯಾ ಸ್ವತಂತ್ರ ಎಂದರೆ ತನಗೆ ಇಷ್ಟವಿರುವ ಕೆಲಸಗಳನ್ನು ಮಾಡುವುದು, ಅದು ಔಪಚಾರಿಕವಾಗಿ ಹಾಗೂ ವಾಸ್ತವಿಕವಾಗಿ ಜಾರಿಯಲ್ಲಿರಬೇಕು. ಇದು ಕ್ರಿಯಾ ಸ್ವತಂತ್ರವಾಗುತ್ತದೆ ಅಂತ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ. ಇದು ಹತ್ತು question ಇರುತ್ತೆ, ಇಪ್ಪತ್ತು ಅಂಕಗಳಿಗೆ. ಮೊದಲನೇದಾಗಿ ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ ಅಂತ. ಇದು ನಮ್ಮ ಭಾಷೆ ಪಠ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಪೂತಿ ನರಸಿಂಹಾಚಾರ್ಯ ಅವರು ಬರೆದಿರೋದು ಇದನ್ನು. ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ ಅಂದರೆ ಕನ್ನಡ ಪದಗಳು ಹೆಚ್ಚಾಗಿ ಹೆಚ್ಚಾಗಬೇಕಂತ ಕವಿ ಹೇಳಿದ ಲೇಖಕರು ಹೇಳಿದ್ದಾರೆ. ಮತ್ತು ಅಂಥವರ ವಾಣಿಯಿಂದ ವೀಣೆಯ ಮೃದು ಮಧುರವಾಗಿ ಮಿಡಿಯಬೇಕು ಅನ್ನೋದನ್ನು ಅವರು ಹೇಳ್ತಾ ಬರ್ತಾರೆ. ಹೀಗೆ ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಸಹಜವಾಗಿ ಕನ್ನಡವನ್ನು ಮಾತಾಡಬೇಕು. ಅದಕ್ಕೆ ಕೊಡುಗೆ ನೀಡಿದಂಥ ಕನಕದಾಸ ಮುಂತಾದ ದಾಸಶ್ರೇಷ್ಠರನ್ನು ಅವರು ಸ್ಮರಿಸುತ್ತಾ ಹೀಗೆ ಕನ್ನಡ ಭಾಷೆ ಹದಗೊಂಡಿದ್ದು ಅನ್ನೋದನ್ನು ಹೇಳಿದ್ದಾರೆ ಅವರು. ನೆಕ್ಸ್ಟ್, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ವಿವರಿಸಿ ಎಂದು. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಕೇವಲ ತಿಳುವಳಿಕೆ ಅಲ್ಲ, ಅದು ತನ್ನೊಳಗೆ ಇರುವ ಜ್ಞಾನ ಅಂತ ವಚನಕಾರರು ಹೇಳಿದರೆ. ಅರಿವು ಎಂದರೆ ಅವರವರೊಳಗಿನ ಪ್ರಜ್ಞೆ ಅನ್ನೋದನ್ನು ಅವರು ಹೇಳಿದ್ದಾರೆ. ಮುದುಕಿಯು ರಾ ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳ್ಯಾವುವು ಅಂತ. ಮುದುಕಿಯು ರಾಹಿಲನ ಬಳಿ, ಈ ಊರಿಗೆ ನವವಧುವಾಗಿ ಬಂದೆ, ಆಸ್ತಿ ಮನೆ ಎಲ್ಲವೂ ಚೆನ್ನಾಗಿತ್ತು, ಆದರೆ ನೆಮ್ಮದಿಯಿಂದ ಬದುಕಲು ಈ ಜನ ಬಿಡಬೇಕಲ್ಲ, ಯುದ್ಧ ನಮ್ಮ ಬದುಕನ್ನು ನೆಮ್ಮದಿಯನ್ನು ಹಾಳು ಮಾಡಿತು ಅನ್ನೋದನ್ನು ಹೇಳುವಾಗ ತನ್ನ ಗಂಡನನ್ನು ಮತ್ತು ಮಗನನ್ನು ಕಳೆದುಕೊಂಡ ಕಳೆದುಕೊಂಡು ನೆಮ್ಮದಿ ಶಾಂತಿ ಸುಖವನ್ನೆಲ್ಲ ಹಾಳು ಮಾಡುವುದೇ ಈ ಯುದ್ಧದ ಪರಿ, ಇಂದು ನನ್ನ ಮೊಮ್ಮಗನನ್ನು ಕೂಡ ಬಿಡಲಿಲ್ಲ ಎಂದು ಯುದ್ಧದ ಬಗ್ಗೆ ಮುದುಕಿಯು ತಿರಸ್ಕಾರದಿಂದ ನುಡಿಯುತ್ತಾಳೆ. ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು ಅಂತ. ಲಕ್ಷ್ಮಣನು ಅಣ್ಣನನ್ನು ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ತೇಜಗೆಡೆ ಕಾಂತಿಗೆ ಎಡೆಯಾರು, ಈ ಭೂಮಿಗೆ ಕಾಂತಿಯನ್ನು ನೀಡುವ ನೀನೇ ಧೈರ್ಯಗೆಟ್ಟರೆ ಕಳೆದುಕೊಂಡರೆ ಸ್ಥೈರ್ಯ ನೀಡುವವರು ಯಾರು ಎಂದು ಹೇಳುವ ಮೂಲಕ ಲಕ್ಷ್ಮಣನು ತನ್ನ ಅಣ್ಣನಾದ ಶ್ರೀರಾಮನನ್ನು ಸಂತೈಸಿದನು. ಹೊಸಗಾಲದ ಹಸುಮಕ್ಕಳನ್ನು ಹೇಗೆ ಹರಸಿದೆ? ಹೊಸಗಾಲದ ಹಸುಮಕ್ಕಳನ್ನು ಕಾಲವೆಂಬ ಹಕ್ಕಿಯು ಚೇತನವನ್ನು ತುಂಬಿ, ಶಕ್ತಿಯನ್ನು ತುಂಬಿ ಹೊಸ ಪರಿವರ್ತನೆಯ ಮೂಲಕ ಹೊಸಗಾಲದ ಹಸುಮಕ್ಕಳನ್ನು ಕಾಲವೆಂಬ ಹಕ್ಕಿ ಅರಸಿದೆ. ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ನೆಕ್ಸ್ಟ್ question ಇದೆ. ಪಾರ್ಥ ಭೀಮರು ತನ್ನ ಪ್ರಿಯ ಗೆಳೆಯ ಕರ್ಣನನ್ನು ಕೊಂದ ಮತ್ತು ಪ್ರಿಯ ತಮ್ಮ ದುಶ್ಯಾಸನನ್ನು ಕೊಂದರು. ಎನ್ನ ನೂರು ಮಕ್ಕಳು, ಎನ್ನ ಒಡ ಹುಟ್ಟಿದ ನೂರು ಸಹೋದರರು ಸತ್ತರು. ಇದರಿಂದ ಕೋಪಗೊಂಡ ದುರ್ಯೋಧನ, ನಾನು ಆ ಪಾರ್ಥ ಭೀಮರನ್ನು ಕೊಂದು ಪ್ರಸಿದ್ಧನಾದಂಥ ಅಂತಕಾತ್ಮಜ ಅಂದರೆ ಧರ್ಮರಾಯನೊಡನೆ ಸಂಧಿ ಮಾಡಿಕೊಳ್ಳುತ್ತೇನೆ ಎಂದು ಅಭಿಪ್ರಾಯ ಪಟ್ಟನು. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಯಜಮಾನನ ಮನೆಯ ಮುಂದೆ ಇರುವ ಮಾವಿನ ಮರಗಳು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದವು. ತಳಿರು ತೋರಣಗಳು ಒಡೆಯನ ಮನೆಯ ಬಾಗಿಲಲ್ಲಿ ಕಂಗೊಳಿಸುತ್ತಿದ್ದವು. ಹೂಗಳು ಸುವಾಸನೆ ಬೀರಿ ಪರಿಮಳಿಸುತ್ತಿದ್ದವು. ಒಡೆಯನ ಮನೆಯ ಅಂಗಳದ ರಂಗೋಲಿಯಲ್ಲಿ ಬಾಲರವಿ ಕಿರಣಗಳು ಬಿದ್ದು ರಂಗೋಲಿ ಹೊಳೆಯುತ್ತಿತ್ತು ಎನ್ನುವ ಮೂಲಕ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವನ್ನು ತಿಳಿಸಿ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ಈ ಬ್ರಿಟಿಷರ ದಮನಕಾರಿ ಪ್ರಭುತ್ವವನ್ನು ಬಿಡಿಸಬೇಕು, ಈ ಬ್ರಿಟಿಷರನ್ನು ಒಡೆದು ಓಡಿಸಬೇಕು, ಗುಲಾಮಗಿರಿಯ ಸಂಕೋಲೆಯಿಂದ ನಮ್ಮ ದೇಶವನ್ನು ಬಿಡಿಸಿಕೊಂಡೇ ತೀರುತ್ತೇನೆ ಎಂದು ನಿರ್ಧಾರ ತೆಗೆದುಕೊಂಡನು. ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಭಗವಂತನಲ್ಲಿ ಶರಣಾಗುವ ಭಾವ ಚಂದನವನ್ನು ಕಡಿದು ತೊಯ್ದು ಚಂದನವನ್ನು ತನ್ನ ವಾಸನೆಯನ್ನು ಬಿಟ್ಟುಕೊಡುವುದಿಲ್ಲ. ಸುವರ್ಣವನ್ನು ಕಾಯಿಸಿ ತಿಕ್ಕಿದರೂ ಅದು ತನ್ನ ಹೊಳಪನ್ನು ಬಿಟ್ಟುಕೊಡುವುದಿಲ್ಲ. ಕಬ್ಬನ್ನು ಗಿರಣಿಗೆ ಹಾಕಿ ತುಂಡು ತುಂಡಾಗಿ ಕತ್ತರಿಸಿ ಕಾಯಿಸಿ ಪಾನಕ ಮಾಡಿದರೂ ಅದು ತನ್ನ ಸಿಹಿಯನ್ನು ಕೊಳ ಕಳೆದುಕೊಳ್ಳುವುದಿಲ್ಲ. ಹೀಗೆ ಈ ಹಿಂದಿನ ಪಾಪಗಳನ್ನು ಭಗವಂತನ ಮುಂದೆ ಇಟ್ಟರೆ ಭಗವಂತನು ಮೆಚ್ಚುವುದಿಲ್ಲ ಎಂದು ಅಕ್ಕ ಮಹಾದೇವಿಯು ತನ್ನ ವಚನದಲ್ಲಿ ಭಗವಂತನಲ್ಲಿ ಶರಣಾಗುವ ಬಗೆಯನ್ನು ವ್ಯಕ್ತಪಡಿಸಿದ್ದಾಳೆ. ಪೈಗಳ ತಮ್ಮನ ನೂಲು ಮದುವೆಗೆ ಹೇಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು? ಪೈಗಳು ತಮ್ಮನ ನೂಲು ಮದುವೆಗೆ ಲಡ್ಡುಗೆಗಳನ್ನು ಕಟ್ಟುತ್ತಿದ್ದರು, ಮಂಡಿಗೆಗಳನ್ನು ಮಡಚುತ್ತಿದ್ದರು, ಹಾಗೆ ಒತ್ತಿಗೆಗಳನ್ನು ಒತ್ತುತ್ತಿದ್ದರು. ಹೀಗೆ ಪೈಗಳ ನೂಲು ಮದುವೆಗೆ ಸಿದ್ಧತೆ ಮಾಡುತ್ತಿದ್ದರು. ಮೇನ್ question ನಂಬರ್ ಐದರಲ್ಲಿ ಕವಿ ಪರಿಚಯ ಕೇಳ್ತಾರೆ. ಇದು ಎರಡು ಕವಿಗಳ ಪರಿಚಯವನ್ನು ಕೇಳಿದರೆ, ಒಂದು ಪೂತಿ ನರಸಿಂಹಾಚಾರ್, ಮತ್ತೊಬ್ಬರು ರನ್ನ. ಈಗ ಪೂತಿ ನರಸಿಂಹಾಚಾರ್ ಅವರ ಕವಿ ಪರಿಚಯವನ್ನು ನೋಡೋದಾದರೆ, ಪೂತಿ ನರಸಿಂಹಾಚಾರ್ ಇವರ ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್. ಇವರ ಕಾಲ ಸಾವಿರದ ಒಂಬೈನೂರ ಐದು. ಸಾವಿರದ ಒಂಬೈನೂರ ಐದರಲ್ಲಿ ಇವರು ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸ್ತಾರೆ. ಇವರ ಪ್ರಮುಖ ಕೃತಿಗಳೆಂದರೆ ಹಂಸ ದಮಯಂತಿ, ಶಬರಿ ಗೀತನಾಟಕ, ಹಣತೆ, ಶಾರದಾಯಾಮಿನಿ ಇನ್ನು ಮುಂತಾದ ಕೃತಿಗಳನ್ನು ಇವರು ಬರೆದಿದ್ದಾರೆ. ಅಲ್ಲದೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಗೌರವ ಡಿಲಿಟ್ ಡಾಕ್ಟರೇಟ್ ಪ್ರಶಸ್ತಿ, ಪಂಪ ಪ್ರಶಸ್ತಿಗಳು ಶ್ರೀಯುತರಿಗೆ ಲಭಿಸಿದೆ. ಎರಡನೇದು ಇನ್ನೊಬ್ಬ ಕವಿ ರನ್ನ. ರನ್ನ ಇವರ ಕಾಲ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತು, ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಇವರು ಜನಿಸ್ತಾರೆ. ಇವರ ಪ್ರಮುಖ ಕೃತಿಗಳು ಸಾಹಸ ಭೀಮ ವಿಜಯ ಅಥವಾ ಅದನ್ನು ಗದಾಯುದ್ಧ ಅಂತ ಕರೀತಾರೆ. ಹಾಗೆ ಅಜಿತನಾಥ ತೀರ್ಥಂಕರ ಪುರಾಣ, ಚಕ್ರೇಶ್ವರ ಚರಿತೆ, ರನ್ನ ಕಂದ ಅನ್ನೋ ಒಂದು ನಿಘಂಟನ್ನು ಸಹ ಇವರು ಬರೆದಿದ್ದಾರೆ. ಇವರಿಗೆ ಕವಿ ಚಕ್ರವರ್ತಿ ಎಂಬ ಬಿರುದು ನೀಡಲಾಗಿದೆ. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರು ಬರೆಯಿರಿ ಅಂತ ಕೇಳಿದರೆ, ಇಲ್ಲಿ ಒಡವೇನ್ ಅರ್ತಿಗಿತ್ತೆನ್ ಅವನಿ ತಳಮಂ ಗುರುಗಿತ್ತೆನ್ ಈಗಳೊಂದು ಅನ್ನೋ ಒಂದು ಒಂದೇ ಸಾಲು ಕೊಟ್ಟಿದ್ದಾರೆ. ಈ ಒಂದೇ ಸಾಲು ಕೊಟ್ಟರೆ ನಮಗೆ ಗೊತ್ತಾಗಬೇಕು ಇದು ಖ್ಯಾತ ಕರ್ನಾಟಕಗಳಲ್ಲಿ ಒಂದಾಗಿದೆ ಅಂತ. ಅದರಲ್ಲಿ ಈ ಮೊದಲ ನಾಲ್ಕೈದು ಲೈನಿಗೆ ನಾವು ಲಘುಗುರು, ನಾಲ್ಕೈದು ಅಕ್ಷರಕ್ಕೆ ಲಘುಗುರು ಹಾಕಿದರೆ ಇದು ಯಾವ ಛಂದಸ್ಸು ಅಂತ ಗೊತ್ತಾಗುತ್ತೆ. ಲಘು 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 ನಾಲ್ಕು ಸತತವಾಗಿ ಲಘು ಬಂದರೆ ಅದು ಚಂಪಕ ಮಾಲಾ ವೃತ್ತ ಆಗಿರುತ್ತೆ. ಚಂಪಕ ಮಾಲಾ ವೃತ್ತ ಆಗಿರುತ್ತೆ. ಇದಕ್ಕೆ ಲಘು ಗುರು ಹಾಕಿ ಇಪ್ಪತ್ತೊಂದು ಅಕ್ಷರಗಳಿರುತ್ತೆ. ಒಡವೇನ್ ಅರ್ಥಗಿತ್ತೇನು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಇದು ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ ಇದು ಗುರು ಆಗುತ್ತೆ, ಇದು ಲಘು ಲಘು ಲಘು, ಇದು ಗುರು ಲಘು. ಮೂರು ಮೂರು ಅಕ್ಷರಕ್ಕೆ ನಾವು ಗಣ ವಿಭಾಗ ಮಾಡೋದಾದರೆ ನಗಣ ನಜ ಬಜ ಜಂಜರಂ, ನಜ ಭಜ ಜಂಜರಂ ಬಗೆಗೊಳ್ಳುತ್ತೀರೆ ಚಂಪಕಮಾಲೆ ಎಂದ ಪರ್. ಹೀಗೆ ನೀವು ಅಕ್ಷರ ಗಣಗಳನ್ನು ಮೇಲೆ ಸೂಚಿಸಿ ಬರೀಬೇಕು. ನೆಕ್ಸ್ಟ್, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತಿದೆ. ವಸಂತ ಮಾಸದಲ್ಲಿ ಹೂ ಬಿಟ್ಟ ಗಿಡ ಮರಗಳು ಮಧುವಣ ಗಿತ್ತಿಯಂತೆ ಶೋಭಿಸುತ್ತಿದ್ದವು. ನಾವು ಉಪಮ ಇದೊಂದು ಉಪಮ ಅಲಂಕಾರದ ವಾಕ್ಯವಾಗಿದೆ. ಇದರಲ್ಲಿ ಮೊದಲನೇದಾಗಿ ಉಪಮೇಯ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು, ಉಪ ಉಪಮಾನ ಮಧುವಣಗಿತ್ತಿ, ಉಪಮವಾಚಕ ಅಂತೆ ಸಮಾನ ಧರ್ಮ ಶೋಭಿಸುತ್ತಿದ್ದವು. ಇದರಲ್ಲಿ ಏನು ಹೇಳುತ್ತೆ ಅಂದರೆ, ಉಪಮಾನವಾದ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಉಪಮೇಯವಾದ ಮಧುವಣಗಿತ್ತಿಯಂತೆ ಪರಸ್ಪರ ಸಾದೃಶ್ಯದಿಂದ ಹೋಲಿಸುತ್ತಿರುವುದರಿಂದ ಇದು ಉಪಮ ಅಲಂಕಾರವಾಗಿದೆ. ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನೇ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ ಅಂತ ಮೇನ್ ಕ್ವಶನ್ ನಂಬರ್ ಎಂಟಲ್ಲಿ ಕೇಳಿದ್ದಾನೆ. ಹೆತ್ತ ತಾಯಿ ಒತ್ತನಾಡು ಸ್ವರ್ಗಕ್ಕಿಂತ ಮಿಗಿಲು ಅಥವಾ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ನಾವು ಗಾದೆ ಮಾತುಗಳನ್ನು ಬರೀಬೇಕಾದಾಗ ಮೊದಲು ಗಾದೆಯ ಮಹತ್ವವನ್ನು ಒಂದು ಮೂರು ಸಾಲಲ್ಲಿ ಬರೀಬೇಕು. ಗಾದೆ ವೇದಗಳಿಗೆ ಸಮಾನ, ಗಾದೆ ಕರ್ನಾ ಉಪನಿಷತ್ತುಗಳಿಗೆ ಸಮ, ಹೀಗೆ ಗಾದೆಯ ಬಗ್ಗೆ ಪೀಠಿಕೆ ಬರೆದು ಆನಂತರ ಗಾದೆಯ ವಿಸ್ತೃತ ಅರ್ಥವನ್ನು ನಾವು ಸಂಕ್ಷಿಪ್ತವಾಗಿ ತಿಳಿಸಬೇಕಾಗಿದೆ. ಇದನ್ನು ನೀವು ಒಂದು ಉದಾಹರಣೆ ಮೂಲಕನೂ ನಾವು ಗಾದೆಯನ್ನು ಎಕ್ಸ್ಪ್ಲೈನ್ ಮಾಡ್ಬೋದು. ನೆಕ್ಸ್ಟ್, ಈ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಅಥವಾ ಸ್ವಾರಸ್ಯಗಳನ್ನು ವಿವರಿಸಿ ಬರೆಯಿರಿ ಅಂತಿದೆ. ನಾನು ಇವು ಯಾವ ಯಾವ ಪಾಠದಿಂದ ಬಂದಿದೆ ಅನ್ನೋದನ್ನಷ್ಟೇ ತಿಳಿಸ್ತಾ ಹೋಗ್ತೀನಿ. ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ, ಇದು ಈ ಸಂದರ್ಭವನ್ನು ಬರಿಬೇಕಾದಾಗ ಯಾವಾಗಲೂ ಆಯ್ಕೆ ಬರಿಬೇಕು, ನಂತರ ಸಂದರ್ಭ ಬರೀಬೇಕು, ಆ ನಂತರ ಸ್ವಾರಸ್ಯ ಬರೀಬೇಕು. ಈ ಮೂರು ಹಂತಗಳಲ್ಲಿ ನಾವು ಸಂದರ್ಭದ ಪ್ರಶ್ನೆಗಳಿಗೆ ಉತ್ತರ ಬರೀಬೇಕಾಗಿದೆ. ಮೊದಲನೇದಾಗಿ ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ ಅನ್ನೋದು ಪ್ರಸ್ತುತ ಗದ್ಯ ಭಾಗವನ್ನು ಅಥವಾ ಪ್ರಸ್ತುತ ವಾಕ್ಯವನ್ನು ವ್ಯಾಘ್ರಗೀತೆ ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಇದನ್ನು ಎನ್ ಮೂರ್ತಿರಾವ್ ಅವರು ಬರೆದಿದ್ದಾರೆ. ಇದನ್ನು ಆಯ್ಕೆಯಲ್ಲಿ ಬರಿಬೇಕು. ಪ್ರಸ್ತುತ ವಾಕ್ಯವನ್ನು ಎನ್ ಮೂರ್ತಿರಾವ್ ಅವರು ಬರೆದಿರುವ ಲಲಿತ ಪ್ರಬಂಧಗಳು ಎಂಬ ಕೃತಿಯಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಪಾಠದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ ಅಂತ ಆಯ್ಕೆಯಲ್ಲಿ ಬರೆದು, ಆಮೇಲೆ ಸಂದರ್ಭ, ಈ ಇದು ಯಾವಾಗ ಯಾವ ಸಂದರ್ಭದಲ್ಲಿ ಬರುತ್ತೆ? ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಶಾನುಭೋಗರನ್ನು ಎಚ್ಚರಿಸಿದವರನ್ನು ಕೇಳಿದರು. ಗಾಡಿಯಲ್ಲಿ ಬರುವಾಗ ಹುಲಿ ತಿನ್ನದೆ ಬಿಟ್ಟಿತಲ್ಲ ಎಂದು ಯೋಚಿಸುವ ಸಂದರ್ಭದಲ್ಲಿ ಶಾನುಭೋಗರು ಈ ಮಾತನ್ನು ಆ ರೈತರಿಗೆ ಕೇಳ್ತಾರೆ. ಸ್ವಾರಸ್ಯ, ಶಾನುಭೋಗರು ನಾನು ಯಾವ ರೀತಿ ಮುಖ ಮೇಲಾಗಿ ಬಿದ್ದಿದ್ದೆ ಎಂಬ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವುದು ಅವರ ಸ್ವಾರಸ್ಯವಾಗಿತ್ತು ಅನ್ನೋದು ನಾವು ಬರೀಬೋದು. ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ ಅಂತ ಇದು ಈ ವಾಕ್ಯವನ್ನು ವಿ ಕೃ ಗೋಕಾಕ್ ಬರೆದಿರುವ ಸಮುದ್ರದಾಚೆಯಿಂದ ಎಂಬ ಕೃತಿಯಿಂದ ಆಯ್ದ ಲಂಡನ್ ನಗರ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಲೇಖಕರು ಲಂಡನ್ನಿನ ವಿಶೇಷತೆಯನ್ನು ವರ್ಣಿಸುವಾಗ ಪ್ರಸ್ತುತ ಮಾತುಗಳನ್ನು ಹೇಳ್ತಾರೆ. ಲಂಡನ್ನಿನ ಟೊಪ್ಪಿಗೆಯ ವಿಶೇಷತೆ ಬಗ್ಗೆ ಒಂದೊಂದು ಟೊಪ್ಪಿಗೆಯೂ ವಿಶೇಷವಾಗಿ ಕಂಡಿದ್ದನ್ನು ಮನುಷ್ಯರಂತೆ ಟೊಪ್ಪಿಗೆಯೂ ಸಹ ವಿಭಿನ್ನವಾಗಿದೆ ಎಂದು ಹೇಳುವುದೇ ಇಲ್ಲಿನ ಸ್ವಾರಸ್ಯವಾಗಿದೆ. ನೆಕ್ಸ್ಟು, ಪಸರಂಗೊಟ್ಟೆನ್ ಇಲ್ಲಿದ್ದಕ್ಕೆ ಮುಳಿಯದಿರಿಂ ಈ ವಾಕ್ಯವನ್ನು ಶಿವಕೋಟ್ಯಾಚಾರ್ಯ ಅವರು ಬರೆದಿರುವ ವಡ್ಡರಾಧನೆ ಎಂಬ ಕೃತಿಯಿಂದ ಆಯ್ದ ಅಗ್ನಿಭೂತಿ ವಾಯುಭೂತಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಇದರ ಸಂದರ್ಭ, ಸೂರ್ಯಮಿತ್ರನು ತನ್ನ ಸೋದರಳಿಯಂದಿರಿಗೆ ವಿದ್ಯೆ ಎಲ್ಲವನ್ನು ಕಲಿಸಿದ ನಂತರ ಅವರನ್ನು ಬೀಳ್ಕೊಡುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾನೆ. ಪ್ರಸ್ತುತ ವಾಕ್ಯದ ಸ್ವಾರಸ್ಯವೆಂದರೆ ಸೂರ್ಯಮಿತ್ರ ತನ್ನ ಸೋದರಳಿಯಂದಿರ ಹತ್ತಿರ ಸಲುಗೆಯನ್ನು ಕೊಡದೆ ಇದ್ದು ಅವರನ್ನು ವಿದ್ಯಾವಂತರನ್ನಾಗಿ ಮಾಡಿ ಕ್ಷಮೆಯನ್ನು ಕೇಳುವುದು ಇಲ್ಲಿನ ಸ್ವಾರಸ್ಯವಾಗಿದೆ ಅನ್ನೋದು. ವಿದ್ಯೆಯನ್ನು ಕಲಿಸುವುದೇ ಅವನಿಗೆ ಮುಖ್ಯವಾಗಿತ್ತು ಎನ್ನುವುದೇ ಇಲ್ಲಿನ ಸ್ವಾರಸ್ಯ. ನೆಕ್ಸ್ಟ್, ಹಸುರಾಗಸ ಹಸುರು ಮುಗಿಲು ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರು ಬರೆದಿರುವ ಹಸುರು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಇದು ಪ್ರಕೃತಿಯ ವರ್ಣನೆಯನ್ನು ಮಾಡುವ ಸಂದರ್ಭದಲ್ಲಿ ಹಸಿರು ಹೇಗೆ ಎಲ್ಲೆಲ್ಲಿ ಹೇಗೆ ಕಾಣುತ್ತೆ ಅನ್ನೋದು ಸಂದರ್ಭದಲ್ಲಿ ಕುವೆಂಪು ಅವರು ಈ ಮಾತನ್ನು ಹೇಳಿದ್ದಾರೆ. ಇದರ ಸ್ವಾರಸ್ಯ ಅಂದರೆ ಕವಿ ಕವಿಗೆ ಪ್ರಕೃತಿಯ ಸುತ್ತಮುತ್ತಲೂ ಹಸಿರು ಕಂಡಿರುವುದೇ ಇಲ್ಲಿನ ಸ್ವಾರಸ್ಯವಾಗಿದೆ. ಅದ್ವೈತ ಸಿದ್ಧಾಂತವನ್ನು ಕುವೆಂಪು ಅವರು ಇಲ್ಲಿ ಬಳಕೆಗೆ ತಂದಿರುವುದೇ ಇಲ್ಲಿನ ಸ್ವಾರಸ್ಯ. ಒಡೆದರೋ ಗುಂಡ ಕರುಣೆ ಇಲ್ಲದಂಗ ಈ ವಾಕ್ಯವನ್ನು ಡಿ ಎಸ್ ಗದ್ದಿಗಿಮಠ ಅವರು ಸಂಪಾದಿಸಿರುವ ಜನಪದ ಗೀತೆಗಳು ಅಥವಾ ಲಾವಣಿಗಳು ಕೃತಿಯಿಂದ ಆಯ್ದ ಹಲಗಲಿ ಬೇಡರು ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಸಂದರ್ಭ ಸಿಪಾಯಿ ದಂಗೆಯ ಸಂದರ್ಭದಲ್ಲಿ ಬ್ರಿಟಿಷರು ತಂದ ನಿಶಸ್ತ್ರೀಕರಣ ಕಾಯ್ದೆ ವಿರುದ್ಧ ಹಲಗಲಿ ಬೇಡರು ಯುದ್ಧ ಮಾಡುವ ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ಯುದ್ಧದ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರೆ. ಯುದ್ಧ ನಡೆದ ರೀತಿಯನ್ನು, ಯುದ್ಧ ಯಾವ ತೀವ್ರತೆಯನ್ನು ಪಡೆದಿತ್ತು ಎಂದು ವರ್ಣಿಸುವುದೇ ಇಲ್ಲಿನ ಸ್ವಾರಸ್ಯವಾಗಿದೆ. ನೂಕಂತಪ್ಪನ್ ಆನ್ ಅರಿಯನೆಂದು ಸಭೆಯಳ್ ನುಡಿದಂ ಪ್ರಸ್ತುತ ವಾಕ್ಯವನ್ನು ಪಂಪ ಬರೆದಿರುವ ವಿಕ್ರಮಾರ್ಜುನ ವಿಜಯ ಕೃತಿಯಿಂದ ಆಯ್ದ ಕೆಮ್ಮನೆ ಮೀಸೆ ಒತ್ತನೆ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ದ್ರೋಣನು ದ್ರುಪದನ ಬಳಿ ಭಿಕ್ಷೆಯನ್ನು ಅಥವಾ ದ್ರವ್ಯವನ್ನು ಅರಸಿ ಬಂದಾಗ ದ್ವಾರಪಾಲಕನಿಗೆ ಈ ಮಾತನ್ನು ಹೇಳಿ ಕಳಿಸ್ತಾನೆ. ಅವನು ಯಾರು ನನಗೆ ಗೊತ್ತಿಲ್ಲ, ಅವನನ್ನು ಹೊರಗಡೆ ನೂಕು ಅಂತ, ಸಭೆಯಿಂದ ಹೊರಗೆ ನೂಕು ಅಂತೇಳಿ ಕಳಿಸ್ತಾನೆ. ಅಲ್ಲಿನ ಸ್ವಾರಸ್ಯವಿದೆ. ದ್ರೋಣನನ್ನು ಅವಮಾನಕ್ಕೆ ಈಡಾಗುವಂತೆ ಮಾಡಿದ ಹಾಗೂ ದ್ರುಪದನ ಅಹಂಕಾರವನ್ನು ವಿವರಿಸುವುದೇ ಇಲ್ಲಿನ ಸ್ವಾರಸ್ಯವಾಗಿದೆ ಅಂತ. ನೆಕ್ಸ್ಟ್ ಮೈನ್ question ನಂಬರ್ ಟೆನ್ನಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ ಅಂತಿದೆ. ಇಲ್ಲಿ ಎರಡು ಪದ್ಯವನ್ನು ಕೊಟ್ಟಿದ್ದಾರೆ, ಯಾವುದಾದ್ರೂ ಒಂದು ಪದ್ಯವನ್ನು ನಾವು ಬರೀಬೇಕು. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ ಅನ್ನೋದನ್ನು ನಾವು ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ಅಲ್ಲೇ ಇದೆ ವಸಂತವಾಗುತ್ತಾ ಮುಟ್ಟೋಣ ಅಂತ. ಎರಡನೇ ಪದ್ಯನೂ ಅದನ್ನು ಬರೆಯೋದಾದರೆ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳ್ ಬದುಕೋಣ, ಭಯ ಸಂಶಯದೊಳ್ ಕಂದಿದ ಕಣ್ಣೊಳ್ ನಾಳಿನ ಕನಸನ್ನು ಬಿತ್ತೋಣ ಅಂತ ಈ ಪದ್ಯವನ್ನು ನಾವು ಬರಿಬೋದು. ಹಾಗೆ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ ಅಂತಿದೆ. ಇಲ್ಲೂ ಸಹ ನಾವು ಈ ಪ್ರಸ್ತುತ ಪದ್ಯದ ಆಯ್ಕೆಯನ್ನು ಬರೀಬೇಕಾಗುತ್ತೆ. ಏನು ಬರಿಬೋದು? ಪ್ರಸ್ತುತ ಪದ್ಯ ಭಾಗವನ್ನು ಅಂತ ಬರಿಬೇಕು. ಸಂದರ್ಭ ಆದರೆ ಪ್ರಸ್ತುತ ವಾಕ್ಯ ಅಂತ ಬರೀತೀರಿ. ಇಲ್ಲಿ ಭಾವಾರ್ಥ ಆಗಿರೋದ್ರಿಂದ ಪ್ರಸ್ತುತ ಪದ್ಯ ಭಾಗವನ್ನು ವೀರಲವ ಲಕ್ಷ್ಮೀಶ ಬರೆದಿರುವ ವೀರಲವ ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಬರೆದು ಈ ಏನು ಸಾರಾಂಶ ಇದೆಯೋ ಅದರ ಭಾವಾರ್ಥವನ್ನು ನಾವು ಬರಿಬೇಕು. ಉರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮಂ, ಭೂಮಂಡಲದಲ್ಲಿ ಕೌಸಲ್ಯ ಪಡೆದ ಕುಮಾರ ಶ್ರೀರಾಮನೊಬ್ಬನೇ ವೀರನು, ಆತನ ಯಜ್ಞ ತುರಗಮಿದು, ಅಂದರೆ ಇದು ಅವನ ಯಜ್ಞ ಕುದುರೆ. ನಿರ್ವಹಿಸಲಾರ್ಪರ್ ಆದೊಡಂ, ನಿರ್ವಹಿಸಲಾದವರು ಅಂದರೆ ಯಾರಾದರೂ ಇದನ್ನು ಕಟ್ಟೆ ಹಾಕೋರು, ಇದನ್ನು ನಿರ್ವಹಿಸಲು ಆಗದೆ ಅವರು ಅಥವಾ ಕಟ್ಟೆ ಹಾಕೋ ಮನಸ್ಸಿದ್ದವರು ತಡೆಯಲೆಂದಿರ್ದಂ, ತಡೀಬೋದು, ಇಲ್ಲದೇ ಇದ್ದರೆ ಕಪ್ಪ ಕಾಣಿಕೆಯನ್ನು ಕೊಟ್ಟು ಕಳಿಸ್ಬೇಕು ಅಂತೇಳಿ ಆ ಕುದುರೆಯ ಹಣೆ ಮೇಲೆ ಒಂದು ಲೇಖನವನ್ನು ಬರೆದಿರ್ತಾರೆ. ಅದನ್ನು ಓದ್ತಾನೆ ಲವನು, ಓದ್ತಾನೆ. ಗರ್ವಮಂ ಬಿಡಿಸದಿದ್ದೊಡೆ ತನ್ನ ಮಾತೆಯಂ ಸರ್ವಜನಮಂ ಬಂಜೆ ಎನ್ನದಿರ್ದಪುದೇ. ಇದನ್ನು ನಾವು ಓದಿದಂಥ ಲವನು ಈ ಗರ್ವವನ್ನು ಬಿಡಿಸದಿದ್ದರೆ ನನ್ನ ಮಾತೆಯನ್ನು ಎಲ್ಲ ಜನರು ಬಂಜೆ ಅಂತ ಕರೀತಾರೆ ಅಂತ ಅಂದ್ಕೊಂಡು ತನ್ನ ಗುರುವ ತೋಳ್ಗಳು ತನ್ನ ಗುರುವ ತೋಳ್ಗಳಿವೇತಕ್ಕೆಂದು ಸಲವಾಸಿಯಂ ತೊಟ್ಟು ಲವನುರಿದಿದ್ದನ್. ನನಗಿರುವ ಈ ತೋಳುಗಳು ಏತಕ್ಕೆ ಬೇಕು ಅಂತೇಳಿ ಪ್ರತಿಜ್ಞೆಯನ್ನು ಕೈಗೊಂಡು ಲವನು ಉರಿದಿದ್ದನ್, ಅಂದರೆ ಆಕ್ರೋಶಗೊಳ್ತಾನೆ ಅನ್ನೋದನ್ನು ನೀವು ಬರೀಬೇಕು. ಅದರ ಮೌಲ್ಯವನ್ನು ಬರೀಬೇಕು. ಇಲ್ಲಿ ಲವನಿಗೆ ಲವನಿಗಿರುವ ಧೀರತ್ವ, ಶೌರ್ಯ ಅವನ್ನು ತೋರಿಸುವುದೇ ಇಲ್ಲಿರುವ ಮೌಲ್ಯ ಅಂತ ನಾವು ಅದರ ಮೌಲ್ಯವನ್ನು ಬರೀಬೇಕು. ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು ವಿವರಿಸಿ ಅಂತ ಕೇಳಿದರೆ, ಅಥವಾ ಅದೇ ಪಾಠದೊಳಗೆ ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಯನ್ನು ಕುರಿತು ಬರೆಯಿರಿ ಅಂತ ಇದೆ. ಈ ಪ್ರಶ್ನೆಗಳಿಗೆ ಯಾವುದಾದರೂ ಒಂದಕ್ಕೆ ನೀವು ಉತ್ತರವನ್ನು ಬರಿಬೋದು. ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಯನ್ನು ಕುರಿತು ಬರೆಯಿರಿ ಅನ್ನು ನೋಡೋದಾದರೆ, ವಿಶ್ವೇಶ್ವರಯ್ಯನವರು ನಾಲ್ವಡಿ ಕೃಷ್ಣರಾಜ ಒಡೆಯರ ನಾಲ್ವಡಿ ಕೃಷ್ಣರಾಜ ಒಡೆಯರು ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿಕೊಳ್ತಾರೆ. ಇವರು ದಿನ ದಿವಾನರಾಗಿದ್ದಾಗ ಮೈಸೂರು ಸರ್ವತೋಮುಖ ಅಭಿವೃದ್ಧಿಗೆ ಕಂಕಣಬದ್ಧವಾಗಿ ತೊಡ್ತಾರೆ. ಇವರು ತಮ್ಮ ಸತ್ಯ ಮತ್ತು ಪ್ರಾಮಾಣಿಕತೆಗೆ ಹೆಚ್ಚು ಆದ್ಯತೆ ನೀಡುತ್ತಿದ್ದರು. ಮೈಸೂರಿನಲ್ಲಿ ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದರು. ಬೆಂಗಳೂರಿನಲ್ಲಿ ಚಾಮರಾಜೇಂದ್ರ ತಾಂತ್ರಿಕ ಕಾಲೇಜನ್ನು ಸ್ಥಾಪಿಸಿದರು. ಹಾಗೆ ಮೈಸೂರು ಪ್ರಾಥಮಿಕ ಶಿಕ್ಷಣ ನಿಬಂಧನೆಯನ್ನು ಜಾರಿಗೆ ತಂದು ಮೈಸೂರು ಪ್ರೌಢಶಾಲೆಗಳು ಮದ್ರಾಸಿನ ವಿಶ್ವವಿದ್ಯಾನಿಲಯಕ್ಕೆ ಒಳಪಟ್ಟಿದ್ದವು. ಅವುಗಳನ್ನು ಬದಲಿಸಿ ಮೈಸೂರು ಪ್ರೌಢಶಾಲೆಗಳ ಅಂತಿಮ ಪರೀಕ್ಷೆಯನ್ನು ನಡೆಸುವ ನಿಬಂಧನೆಯನ್ನು ಜಾರಿಗೆ ತರ್ತಾರೆ. ಹಲವು ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡ್ತಾರೆ. ಸೋಪು, ಸಕ್ಕರೆ, ಬೆಂಕಿಕಡ್ಡಿ ಹೀಗೆ ಮುಂತಾದ ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಕೈಗಾರಿಕಾ ಫೀಡರ್ ಬ್ಯಾಂಕ್ ಹಾಗೂ ರೈತರಿಗೆ, ಕರಕುಶಲ ಕೆಲಸಗಾರರಿಗೆ ಸಾಲದ ಸೌಲಭ್ಯ, ಕೈಗಾರಿಕಾ ಹೂಡಿಕೆ, ಹೀಗೆ ಕೈಗಾರಿಕೆಗಳ ನಿಧಿ, ಹೀಗೆ ಹಲವು ಕೈಗಾರಿಕೆಗಳ ಸೌಲಭ್ಯಗಳನ್ನು ಸ್ಥಾಪನೆ ಮಾಡಿ ಮೈಸೂರಿನ ಒಂದು ವಿಶ್ವೇಶ್ವರಯ್ಯವರು ಮೈಸೂರಿನ ಅಭಿವೃದ್ಧಿಗೆ ಶ್ರಮವನ್ನು ಪಡ್ತಾರೆ. ಹೀಗೆ ಮೈಸೂರಿನ ದಿವಾನರಾಗಿ ಇವರು ತಮ್ಮದೇ ಆದ ಪ್ರಮುಖ ಸೇವೆಯನ್ನು ಮಾಡ್ತಾರೆ ಅಂತ ನೀವು ಬರೀಬೇಕಾಗುತ್ತೆ. ನೆಕ್ಸ್ಟು, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು ಎಂಬುದನ್ನು ಸಂಕ್ಷಿಪ್ತವಾಗಿ ಹೇಳೋದಾದರೆ, ಇವರ ಕಾಲದಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿ ಇವರು ಮೈಸೂರು ರಾಜ್ಯದ ನೇರ ಉಸ್ತುವಾರಿಯನ್ನು ವಹಿಸ್ಕೊಳ್ತಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಾಗೆ ಸಾವಿರದ ಒಂಬೈನೂರ ಏಳರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪನೆ ಮಾಡ್ತಾರೆ. ಆ ಮೂಲಕ ಪ್ರಜಾಪ್ರತಿನಿಧಿ ಸಭೆಯನ್ನು ಕರೆದು ಗ್ರಾಮ ನಿರ್ಮಲೀಕರಣ, ವೈದ್ಯ ಸಹಾಯ, ವಿದ್ಯೆ ಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ ಮುಂತಾದ ಸ್ವಯಂ ಆಡಳಿತ ಕ್ಷೇತ್ರಗಳನ್ನು ರಚನೆ ಮಾಡ್ತಾರೆ. ಸಾಹಿತ್ಯ, ಸಂಗೀತ, ವಾಸ್ತುಶಿಲ್ಪಗಳ ಅಭಿವೃದ್ಧಿಗೆ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ನಾಡಿನಲ್ಲೇ ಮೊಟ್ಟಮೊದಲ ವಿಶ್ವವಿದ್ಯಾನಿಲಯವಾದ ಮೈಸೂರು ವಿಶ್ವವಿದ್ಯಾನಿಲಯವನ್ನು ಸ್ಥಾಪನೆ ಮಾಡ್ತಾರೆ. ಹೀಗೆ ಸಾವಿರದ ಒಂಬೈನೂರ ಆರರಲ್ಲಿ ಸಹಕಾರ ಸಂಘಗಳನ್ನು ಸ್ಥಾಪನೆ ಮಾಡ್ತಾರೆ. ಹಲವು ರೈಲು ಯೋಜನೆಗಳನ್ನು ಜಾರಿಗೆ ತರ್ತಾರೆ. ಕೃಷ್ಣರಾಜಸಾಗರ ಅಣೆಕಟ್ಟಿಗೆ ಅಣೆಕಟ್ಟನ್ನು ನಿರ್ಮಾಣ ಮಾಡ್ತಾರೆ. ವಾಣಿ ವಿಲಾಸ ಸಾಗರ ಅಣೆಕಟ್ಟು, ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾದರಿ ಮೈಸೂರು ರಾಜ್ಯವನ್ನು ನಿರ್ಮಾಣ ಮಾಡ್ತಾರೆ. ನೆಕ್ಸ್ಟ್ ಪದ್ಯದೊಳಗೆ ಒಂದು ಪ್ರಶ್ನೆ ಕೇಳಿದರೆ, ಪಾಂಡವರನ್ನು ರಕ್ಷಿಸಬೇಕೆಂದು ನಿರ್ಧರಿಸಿದ ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳನ್ನು ಸಂಗ್ರಹಿಸಿ ಬರೆಯಿರಿ ಅಂತ ಕೇಳಿದರೆ, ಜೊತೆಗೆ ಅದೇ ಪದ್ಯದಲ್ಲೇ ಪಾಂಡವರು ಸಹೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇದು ಕೌರವೇಂದ್ರನ ಕೊಂದೆ ನೀನು ಪದ್ಯ ಭಾಗದಿಂದ ಬಂದಿದೆ. ಶ್ರೀಕೃಷ್ಣ ಕರ್ಣನಿಗೆ ಶ್ರೀಕೃಷ್ಣನು ಒಡ್ಡಿದ ಆಮಿಷಗಳೇನು ಅನ್ನೋದನ್ನು ನಾವು ನೋಡೋದಾದರೆ, ಕರ್ಣನಿಗೆ ಕೃಷ್ಣ ಹೇಳ್ತಾನೆ, ಕರ್ಣ, ನಿಮ್ಮೊಳಗೆ ಅಂದರೆ ಪಾಂಡವರೊಳಗೂ ಯಾದವರೊಳಗೂ ಕೌರವರೊಳಗೆ ಯಾವುದೇ ಭೇದ ಇಲ್ಲ. ನಿನ್ನಾಣೆಗೂ ನೀನು ಈ ಭೂಮಿಯ ಒಡೆಯ.
ನಿನ್ನ ಮನಸ್ಸಿನಲ್ಲಿ ಇದರ ಅರಿವು ಯಾವುದೂ ಇಲ್ಲ. ಕುಂತಿಪುತ್ರರಲ್ಲಿ ಮೊದಲಿಗ ನೀನು, ಅನಂತರ ಪಾಂಡುಪುತ್ರರಾದ ಪಾಂಡುಪುತ್ರರು ಜನಿಸಿದರು. ನ್ಯಾಯಯುತವಾಗಿ ನೀನು ರಾಜನಾಗಬೇಕಾದವನು. ನಿನಗೆ ಹಸ್ತಿನಾಪುರದ ರಾಜ ಪದವಿಯನ್ನು ಕೊಡಿಸ್ತೇನೆ. ಪಾಂಡವರು ಕೌರವರು ನಿನ್ನ ರಾಜ ಪದವಿಯನ್ನು ಒಪ್ಪಿಕೊಳ್ಳುತ್ತಾರೆ. ಎರಡು ವಂಶದವರು ನಿನ್ನ ಸೇವೆಯನ್ನು ಮಾಡುತ್ತಾರೆ. ಮತ್ತು ಎಡಕ್ಕೆ ಕೌರವರು, ಬಲಕ್ಕೆ ಪಾಂಡವರು, ಎದುರಿಗೆ ಮಾದ್ರ ಮಾಗಧ ಯಾದವರು ಇರುತ್ತಾರೆ. ನೀನು ಸಿಂಹಾಸನದಲ್ಲಿ ಕುಳಿತು ರಾಜಸಭೆಯನ್ನು ಮಾಡಬಹುದು. ಮತ್ತು ನೀನು ಅದೆಲ್ಲ ಬಿಟ್ಟು ದುರ್ಯೋಧನ ಹೇಳಿದಂತೆ ಜಿಯಾ ಅಸಾಧ ಎನ್ನುವುದು ನ ಕಷ್ಟವಲ್ಲದೆ ಅಂತ ಹೇಳ್ತಾ ಪಾಂಡವರನ್ನು ರಕ್ಷಣೆ ಮಾಡಬೇಕಾದ ಕೃಷ್ಣನು ಕರ್ಣನಿಗೆ ಹಲವು ಆಮಿಷಗಳನ್ನು ಒಡ್ಡುತ್ತಾನೆ ಅಂತ ನೀವು ಒಂದಿಷ್ಟು ಸಂಕ್ಷಿಪ್ತವಾಗಿ ಬರೆದ್ರೆ ನಾಲ್ಕು ಮಾರ್ಕ್ಸಿಗೆ ಬೇಕಾಗಷ್ಟು ಉತ್ತರವನ್ನು ನೀವು ಬರೀಬೋದು. ಹಾಗೆ ಪಾಂಡವರು ಸಹೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ಹೇಳಿ ಬರೆಯಿರಿ ಅಂತ ಕೇಳಿದರೆ, ಕರ್ಣನ ಮನಸ್ಥಿತಿ ಏನಾಗಿತ್ತು ಅಂತಂದರೆ, ಕರ್ಣನ ಕೊರಳ ಸೆರೆ ಬಿಗಿಯುತ್ತೆ, ಕಣ್ಣೀರು ಅತಿಯಾಗಿ ಬರುತ್ತೆ. ಕೊರಳ ಸೆರೆ ಹಿಗ್ಗಿದವು ದೃಗುಜಲ ಉರುವಣಿಸಿ ಕಡುನಂದನ ಕಟ ಅಂತ ಇದೆಯಲ್ಲ, ಅದರ ಭಾವಾರ್ಥವನ್ನು ಬರೀಬೇಕಾಗುತ್ತೆ ನಾವು. ಕೊರಳ ಬಿಗಿಯುತ್ತೆ, ಕಣ್ಣೀರು ಹೆಚ್ಚಾಗಿ ಬರುತ್ತೆ, ತುಂಬ ನೊಂದ್ಕೊಳ್ತಾನೆ, ಮನದೊಳಗೆ ಕೌರವನಿಗೆ ಕೇಡಾಯಿತು ಅಂತ ಭಾವಿಸ್ತಾನೆ. ಹರಿ ತನ್ನ ದ್ವೇಷವನ್ನು ಹೊರಗೆ ತೋರಿಸದೆ ಸೇಡು ತೀರಿಸಿಕೊಳ್ಳುತ್ತಿದ್ದನಲ್ಲ ಎಂದು ತನ್ನ ಮನಸ್ಸಿನಲ್ಲಿ ಅಳುಕನ್ನು ವ್ಯಕ್ತಪಡಿಸ್ತಾನೆ. ತನ್ನ ವಂಶವನ್ನು ತಿಳಿಸಿ ನನ್ನನ್ನು ಕೊಂದನು ಅಂತೇಳಿ ಮನಸ್ಸಲ್ಲೇ ಕೊರಕೊಳ್ತಾನೆ. ದುರ್ಯೋಧನನಿಗೆ ನಾನು ಸೇವೆ ಮಾಡಬೇಕಾಗಿತ್ತು, ಆದರೆ ಈ ಕೃಷ್ಣ ತನ್ನಗೆ ನಿಜಾಂಶವನ್ನು ತಿಳಿಸಿ ನನ್ನನ್ನು ಕೊಂದ ಅಂತ ಹೇಳ್ತಾನೆ. ಹೀಗೆ ಕರ್ಣನ ಮನಸ್ಥಿತಿಯನ್ನು ನಾವು ಬರಿಬೋದಾಗಿದೆ. ಕೆಳಗಿನ ಗದ್ಯ ಭಾಗವನ್ನು ಓದಿ ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತಿದೆ. ಇದನ್ನು ನೀವು ಚೆನ್ನಾಗಿ ಗಟ್ಟಿಯಾಗಿ ಓದ್ಕೊಂಡು ಅಲ್ಲೇ ಕೆಳಗೆ ಪ್ರಶ್ನೆ ಕೊಟ್ಟಿರ್ತಾರೆ, ಅಂತರ್ಜಲ ಮಟ್ಟ ಹೇಗೆ ಹೆಚ್ಚುತ್ತದೆ ಅಂತ. ಅಂತರ್ಜಲ ಮಟ್ಟ ಹೇಗೆ ಅದನ್ನು ನೀವು ಬರೀಬೇಕಾಗುತ್ತೆ. ಇವನ್ನೆಲ್ಲ ಗಟ್ಟಿಯಾಗಿ ನೀವು ಓದ್ಕೊಂಡು ಅಲ್ಲೇ ಪ್ರಶ್ನೆ ಇದೆ, ಇಲ್ಲಿರುವ ಪ್ರಶ್ನೆಗೆ ಮೇಲೇ ಉತ್ತರ ಕೊಟ್ಟಿರ್ತಾರೆ, ಅದನ್ನು ನೀವು ಓದಿ ಬರಿಬೋದು. ಅಂತರ್ಜಲ ಮಟ್ಟ ಹೇಗೆ ಹೆಚ್ಚುತ್ತದೆ ಮತ್ತು ಮಳೆಗಾಲದಲ್ಲಿ ಭೂಮಿಯ ಒಡಲು ಏಕೆ ತುಂಬುವುದಿಲ್ಲ ಎಂಬುದನ್ನು ನೀವು ಇದನ್ನು ನೀಟಾಗಿ ಓದ್ಕೊಂಡು ಉತ್ತರವನ್ನು ಬರಿಬೇಕಾಗುತ್ತೆ. ಮೇನ್ question ನಂಬರ್ ಹದಿನಾಲ್ಕರಲ್ಲಿ ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ ಅಂತ ಇದೆ. ಇಲ್ಲಿ ನಿಮ್ಮನ್ನು ಉಡುಪಿಯ ಸರ್ಕಾರಿ ಪ್ರೌಢಶಾಲೆಯ ಅವಿನಾಶ್ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಮಳೆಕೊಯ್ಲು ತೊಟ್ಟಿ ನಿರ್ಮಿಸುವಂತೆ ಕೋರಿ ನಗರಸಭೆ ಆಯುಕ್ತರಿಗೆ ಪತ್ರವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ಗೆ ಬರಿಬೇಕು. ಗೆ ಏನಾಗುತ್ತೆ ಅಂದರೆ ಆಯುಕ್ತರು ಅಂತ ಬರಿಬೇಕು. ನೀವೆಲ್ಲ ಏನು ಮಾಡ್ತೀರಾ, ಕೆಲವೊಬ್ಬರು ಆಯುಕ್ತರು ಉಡುಪಿ ಹಿಂಗೆಲ್ಲ ಬರೀತೀರ, ಆಯುಕ್ತರು. ನೆಕ್ಸ್ಟ್ ನಂತರ ನಗರಸಭೆ ಅಂತ ಬರಿಬೇಕು, ಆ ನಂತರ ಉಡುಪಿ ಅಂತ ಬರಿಬೇಕು. ಇದಾದ ನಂತರ ನೀವು ಹಿಂದಾಗಿ ಬರಬೇಕು. ಹಿಂದಾಗಿ ಬಂದಾಗ ಏನಾಗುತ್ತೆ, ಅವಿನಾಶ್ ಅಂತ ಬರೀತೀರಾ, ಆನಂತರ ಸರ್ಕಾರಿ ಪ್ರೌಢಶಾಲೆ ಅಂತ ಬರೀತೀರಾ, ಆನಂತರ ಉಡುಪಿ ಬರೀತೀರ. ಇದು ಗೆ ಮತ್ತು ಇಂದ ಅಡ್ರೆಸ್ಸು ಆಗುತ್ತೆ. ಇದರ ನಂತರ ನೀವೇನು ಮಾಡಬೇಕು, ಮಾನ್ಯರೇ ಬರೀಬೇಕು. ಮಾನ್ಯರೇ, ಮಾನ್ಯರೇ ಬರೆದು ಒಂದು ಕಾಮ ಹಾಕಬೇಕು, ಇದನ್ನು ಬರೀಬೇಕು. ಮಾನ್ಯರೇ ಆದ ನಂತರ ವಿಷಯ ಬರೀಬೇಕು. ವಿಷಯ ಏನಿರಬೇಕು? ಮಳೆ ಕೊಯ್ಲು ತೊಟ್ಟಿ ನಿರ್ಮಿಸುವಂತೆ ಕೋರಿ, ಇಷ್ಟು ವಿಷಯವನ್ನು ನೀವು ಬರೀಬೇಕು. ಇದಾದ ನಂತರ ಏನು ಮಾಡ್ತೀರಾ, ನೀವು ಪತ್ರದ ಒಡಲನ್ನು ಪ್ರಾರಂಭ ಮಾಡ್ತೀರಾ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅವಿನಾಶ್ ಹತ್ತನೇ ತರಗತಿ ವಿದ್ಯಾರ್ಥಿ, ಸರ್ಕಾರಿ ಪ್ರೌಢಶಾಲೆ ಉಡುಪಿ ಅಂತ ಬರೆದು, ನಮ್ಮ ಶಾಲೆಯಲ್ಲಿ ನೀರಿನ ಅಭಾವ ಉಂಟಾಗಿದ್ದರಿಂದ ಶಾಲೆಗೆ ಅನುಕೂಲಕ್ಕಾಗಿ ಮಳೆಕೊಯ್ಲು ತೊಟ್ಟಿಯನ್ನು ನಿರ್ಮಿಸಿಕೊಡುವಂತೆ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ ಅಂತ ಬರೆದು, ಆಮೇಲೆ ಧನ್ಯವಾದಗಳೊಂದಿಗೆ ಅನ್ನೋದನ್ನು ಕೆಳಗಡೆ ಬರೆದು ಇದನ್ನು ಮುಕ್ತಾಯದ ಒಕ್ಕಣಿ ಅಂತ ಕರಿತೀವಿ, ಧನ್ಯವಾದಗಳೊಂದಿಗೆ ಅಂತ ಬರೆದು ನಂತರ ನೀವು ಇಂತಿ ತಮ್ಮ ಇತಿ ತಮ್ಮ ವಿಧೇಯ ಅಂತ ಬರಿಬೋದು. ಇಂತಿ ಅಂತಾದರೂ ಬರಿಬೋದು, ಇತಿ ಅಂತಾದರೂ ಬರಿಬೋದು. ಬರೆದು ಪತ್ರವನ್ನು ಮುಗಿಸ್ಬೋದು. ಆಮೇಲೆ ನೀವೊಂದು ಬಾಕ್ಸ್ ಟೈಪ್ ಹಾಕಿ ಹಿಂಗೆ ಇಲ್ಲಿ ಹೊರವಿಳಾಸ ಅಂತ ಬರೆದು ಇಲ್ಲಿ ಮತ್ತೆ ಇಂದ ಗೆ ಇಲ್ಲೂ ನೀವು ಪತ್ರ ಒಂದು ಫುಲ್ ಸ್ಕೇಪ್ ಹಾಳೆಯಲ್ಲಿ ಬರೆಯೋದ್ರಿಂದ ಇಲ್ಲೂ ಮತ್ತೆ ಮೇಲೆ ಬರೆದಿರೋದನ್ನೇ ಬರೆದ್ರೆ ಪೂರ್ತಿ ಫೈವ್ ಮಾರ್ಕ್ಸಿಗೆ ಲೆಟರ್ ರೈಟಿಂಗು ಬರ್ದಂಗೆ ಆಗುತ್ತೆ. ನೆಕ್ಸ್ಟು ಇನ್ನೊಂದು ಇಲ್ಲಿ ಪರ್ಸ್ನಲ್ ಲೆಟ್ರ್ ಕೊಟ್ಟಿದ್ದಾರೆ. ನಿಮ್ಮನ್ನು ಬೆ ಮಂಗಳೂರಿನ ಸರ್ಕಾರಿ ಪ್ರೌಢಶಾಲೆಯ ನೇಹ ಎಂದು ಭಾವಿಸಿಕೊಂಡು ಶಾಲಾ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ಹುಬ್ಬಳ್ಳಿಯಲ್ಲಿ ವಾಸವಿರುವ ಜ್ಯೋತಿ ಎಂಬ ಹೆಸರಿನ ತಾಯಿಗೆ ಪತ್ರವನ್ನು ಬರೆಯಿರಿ ಅಂತ. ಫಸ್ಟ್ ನೀವೇನು ಮಾಡ್ಕೋಬೇಕು ಅಂದರೆ ಯಾವುದಕ್ಕೆ ಆಗಲಿ ಗೆ ಮತ್ತು ಇಂದವನ್ನು ಕಂಡುಹಿಡ್ಕೋಬೇಕು. ಇಲ್ಲಿ ಗೆ ಇಂದ ಡೈರೆಕ್ಟಾಗಿ ಬರೆಯೋಕ್ಕಾಗಲ್ಲ. ಶ್ರೀ ಯಾವುದೇ ಕಾ ಪರ್ಸ್ನಲ್ ಲೆಟ್ರು ಬರೀಬೇಕಾದಾಗ ಶ್ರೀ ಕ್ಷೇಮ ಶ್ರೀ ಕ್ಷೇಮ ದಿನಾಂಕನೂ ನೀವು ಬರ್ಕೋಬೋದು. ಆಮೇಲೆ ಏನು ಮಾಡ್ಬೋದು, ಗೆ ಅಥವಾ ಇಂದ ಇಲ್ಲಿ ಗೆ ಏನು ಮಾಡ್ಬೋದು, ಯಾರು ಜ್ಯೋತಿ ನಿಮ್ಮ ತಾಯಿ ಎಲ್ಲಿದ್ದಾರೆ ಅವರು, ಹುಬ್ಬಳ್ಳಿಯಲ್ಲಿ ವಾಸವಿರೋದ್ರಿಂದ ಅದು ಯಾವುದೇ ನಗರ ಅಂತ ಕೊಟ್ಟಿಲ್ಲ, ಜ್ಯೋತಿ ಹುಬ್ಬಳ್ಳಿ ಇದು ಬರೀತೀರಾ. ಇಂದ ಹೋದರೆ ನೇಹ ಸರ್ಕಾರಿ ಪ್ರೌಢಶಾಲೆ ಮಂಗಳೂರು, ಸರ್ಕಾರಿ ಪ್ರೌಢಶಾಲೆ ಮಂಗಳೂರು ಅಂತ ಬರೀತೀರ. ಅಲ್ಲಿ ಯಾವುದೇ ಮ ಖಾಸಗಿ ವ್ಯವ ಯಾವುದಿದು ಪರ್ಸ್ನಲ್ ಲೆಟ್ರಲ್ಲಿ ಯಾವುದೇ ರೀತಿಯ ಮಾನ್ಯರೇ ವಿಷಯ ಬರೆಯೋಂಗಿಲ್ಲ. ಡೈರೆಕ್ಟಾಗಿ ನೀವು ಪತ್ರವನ್ನು ಪ್ರಾರಂಭ ಮಾಡ್ಬೋದು. ಇದು ಒಂದು ವೈಯಕ್ತಿಕ ಪತ್ರ ಆಗಿರೋದ್ರಿಂದ ನಿಮ್ಮ ತಾಯಿಯವರಿಗೆ ಆಗಿರೋ ಪತ್ರ ಬರೀತರಿಂದ ಮಾತೃಶ್ರೀಯಾದ ಜ್ಯೋತಿಯವರಿಗೆ ನಿಮ್ಮ ಮಗಳು ಮಾಡುವ ನಮಸ್ಕಾರಗಳು ಅಂತ ಬರೀಬೇಕು. ನೀವು ಯಾರಿಗೆ ಪತ್ರ ಬರೀತೀರ ಅನ್ನೋದ್ರ ಮೇಲೆ ನಮಸ್ಕಾರನೋ, ನಿಮಗಿಂತ ಕಿರಿಯವರಿಗೆ ಮಾಡೋದಾದರೆ ಆಶೀರ್ವಾದ ಅಂತ ಬರೀತೀರ, ನಿಮಗಿಂತ ದೊಡ್ಡವರಿಗಾದರೆ ನಮಸ್ಕಾರಗಳು ಅಂತ ಹೇಳಬೇಕಾಗುತ್ತೆ. ನಮಸ್ಕಾರಗಳು, ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ, ನೀವು ಆರೋಗ್ಯವಾಗಿರುತ್ತೀರಿ ಎಂದು ಭಾವಿಸಿರುತ್ತೇನೆ ಅನ್ನೋದನ್ನು ಒಂದು ಸಂಕ್ಷಿಪ್ತವಾಗಿ ಅವರ ಕುಶಲಕ್ಷೇಮ ವಿಚಾರಿಸಿ, ಆ ನಂತರ ಈ ಪತ್ರ ಬರೆದ ಕಾರಣವೇನೆಂದರೆ ನಮ್ಮ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಇಂಥ ದಿನಾಂಕದಂದು ಹಮ್ಮಿಕೊಂಡಿದ್ದೇವೆ, ಆದ್ದರಿಂದ ತಾವು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತೇಳಿ ಒಂದು ಕೋರಿಕೆ ಸಲ್ಲಿಸಬೇಕಾಗುತ್ತೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬರ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಅಂತ ಬರೆದು ಆಮೇಲೆ ಧನ್ಯವಾದಗಳೊಂದಿಗೆ ಮುಕ್ತಾಯದ ಒಕ್ಕಣೆ ಬರೆದು ನೀವು ಪತ್ರವನ್ನು ಎಂಡ್ ಮಾಡಬೇಕಾಗುತ್ತೆ. ಮತ್ತು ಅದೇ ಸೇಮ್ ಇಂತಿ ತಮ್ಮ, ಇಲ್ಲಿ ವಿಧೇಯ ವಿಶ್ವಾಸಿ ಅಲ್ಲ, ಇದು ಖಾಸ್ ವೈಯಕ್ತಿಕ ಪತ್ರ ಆಗಿದ್ದರಿಂದ ಇಂತಿ ತಮ್ಮ ಪ್ರೀತಿಯ ಮಗಳು ಈ ಥರ ಬರಿಬೇಕಾಗುತ್ತೆ. ಆ ನಂತರ ನೀವು ಜಸ್ಟ್ ಮತ್ತೆ ಅದೇ ರೀತಿ ಬಾಕ್ಸ್ ಹಾಕಿ ಹೊರವಿಳಾಸ ಅಂತ ಹೆಡ್ಡಿಂಗ್ ಬರೆದು ಇಲ್ಲಿ ಇವರಿಗೆ ಇವರಿಂದ ಅಂತಲೂ ಮತ್ತಿಲ್ಲೂ ಬರಿಬೋದು. ಹೀಗೆ ಬರೆದ್ರೆ ಫುಲ್ ಮಾರ್ಕ್ಸ್ ಪಡೆಯೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಮೇನ್ question ನಂಬರ್ ಹದಿನೈದರಲ್ಲಿ ಈ ಕೆಳಗಿನ ಯಾವುದಾದರೂ ಒಂದು ವಿಷಯಕ್ಕೆ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸಾಮಾಜಿಕ ಪಿಡುಗುಗಳು ಅಥವಾ ಶಾಲಾ ಸಂಸತ್ತಿನ ಚಟುವಟಿಕೆಗಳು. ಪ್ರಬಂಧವನ್ನು ಬರೀಬೇಕಾದಾಗ ಮೂರು ಅಂಶಗಳನ್ನು ನೆನಪಿಟ್ಕೋಬೇಕು. ಒಂದು ಪೀಠಿಕೆ ಹಾಕಬೇಕಾಗುತ್ತೆ, ಆನಂತರ ವಿವರಣೆ, ಸಾರಾಂಶ ಅಥವಾ ವಿವರಣೆ ಬರಿಬೇಕಾಗುತ್ತೆ, ಆನಂತರ ಉಪಸಂಹಾರ, ಮೂರನೇದು ಉಪ ಉಪಸಂಹಾರ. ಹೀಗೆ ಮೂರು ಹಂತಗಳಲ್ಲಿ ನಾವು ಪ್ರಬಂಧವನ್ನು ಬರೀಬೇಕು. ಸಾಮಾಜಿಕ ಪಿಡುಗುಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಮಾಜಿಕ ಪಿಡುಗುಗಳು ದೇಶಕ್ಕೆ ಅಪಾಯಕಾರಿಯಾಗಿದೆ, ಸಾಮಾಜಿಕ ಪಿಡುಗುಗಳಿಂದ ದೇಶ ಬಡತನ, ಅಜ್ಞಾನ ಮೊದಲಾದ ತೊಂದರೆಗೆ ಒಳಗಾಗ್ತಿದೆ. ಹೀಗೆ ಅದಕ್ಕೆ ಸಂಬಂಧಪಟ್ಟ ಒಂದು ಎರಡು ಮೂರು ಸಾಲನ್ನು ಪೀಠಿಕೆ ಬರೆದು ಆನಂತರ ಸಾಮಾಜಿಕ ಪಿಡುಗುಗಳಿಂದ ಉಂಟಾಗುವ ಅನಾನುಕೂಲಗಳೇನು ಅನ್ನೋದನ್ನು ನೀವು ವಿವರಣೆ ಕೊಡಬೇಕಾಗುತ್ತೆ. ಆನಂತರ ಆ ಎರಡಕ್ಕೂ ಸಂಬಂಧಪಟ್ಟಂಗೆ ಉಪಸಂಹಾರವನ್ನು ಬರಿಬೇಕಾಗುತ್ತೆ. ನೆಕ್ಸ್ಟು ಶಾಲಾ ಸಂಸತ್ತಿನ ಚಟುವಟಿಕೆಗಳು ಅಂತಿದೆ. ತಮ್ಮ ತಮ್ಮ ಶಾಲಾ ಹಂತದಲ್ಲಿ ಒಂದು ಸಂಸತ್ತು ಅಂತ ನೀವು ಮಾಡ್ಕೊಂಡಿರ್ತೀರ. ಆ ಶಾಲಾ ಸಂಸತ್ತಿಗೆ ಒಬ್ಬರು ರಾಷ್ಟ್ರಪತಿ, ಅಧ್ಯಕ್ಷರು, ಹೀಗೆಲ್ಲ ನಿಮ್ಮ ಶಾಲಾ ಹಂತದಲ್ಲಿ ಮಾಡ್ಕೊಂಡು ಹಾಗೆ ಅದಕ್ಕೆ ಸಂಬಂಧಪಟ್ಟಾಗೆ ಸೇಮ್ ಮತ್ತದೇ ಇದೇ ಮೂರು ಸ್ಟೆಪ್ಪನ್ನು ಪೀಠಿಕೆ, ಸಾರಾಂಶ, ಉಪಸಂಹಾರ ಈ ಮೂರು ಅಂಶಗಳನ್ನು ಆಧಾರವಾಗಿಟ್ಕೊಂಡು ತಮಗೆ ತಮಗೆ ತಿಳಿದ ವಿಷಯಗಳನ್ನು ಈ ಪ್ರಬಂಧದ ಮೂಲಕ ಬರಿಬೇಕಾಗುತ್ತೆ. ಮಕ್ಕಳೇ, ಯಾವುದೇ ಪ್ರಶ್ನೆಗಳನ್ನು ಬಿಡದೆ ತಪ್ಪದೇ ನೀವು ಉತ್ತರಿಸಿದರೆ ಉತ್ತಮವಾದ ಅಂಕಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು.